SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಬ್ರಹ್ಮಶ್ರೀ ಯೋಗಿ ನಾರಾಯಣ ಗುರುಯವರ 170ನೇ ಜನ್ಮಾಚರಣೆಯ ಅಂಗವಾಗಿ ಇವತ್ತು ರಾಜ್ಯಾದ್ಯಂತ ಈ ರಾಜ್ಯ ಕಂಡಂತ, ಈ ದೇಶ ಕಂಡಂತ ದೇವರಾಜ ಅರಸುರವರ ಜನ್ಮ ದಿನಾಚರಣೆ ಮತ್ತು ನಾರಾಯಣ ಗುರುವರ ಜನ್ಮ ದಿನಾಚರಣೆ ಒಂದೇ ವೇದಿಕೆಯಲ್ಲಿ ಮಾನ್ಯ ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಏನು ಹಮ್ಮಿಕೊಂಡಿದ್ದಾರೆ. ಆ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಹಿಂದುಳಿದ ವರ್ಗಗಳ ನಾಯಕರೇ, ಎಲ್ಲ ಹಿಂದುಳಿದ ವರ್ಗಗಳ ಹಾಸ್ಟೆಲಿಂದ ಬಂದಿರ್ತಕ್ಕಂಥ
ಸಾಕು ಸಾಕು.
ಎಲ್ಲ ಆಫೀಸರ್ಸು, ಎಲ್ಲ ಮಕ್ಕಳು, ಎಲ್ಲ ನನ್ನ ಪತ್ರಿಕಾ ಸ್ನೇಹಿತರು, ಏನಿವತ್ತು ದೇವರಾಜ ಅರಸುರವರು ಸಾಮಾಜಿಕ ನ್ಯಾಯದ ಅಧಿಕಾರ ಈ ದೇಶದಲ್ಲಿ ನಾವೆಲ್ಲ ನೋಡಿದಂಗೆ ಎಲ್ಲ ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಆದರೆ ದೇವರಾಜ ಅರಸು ಅವರ ಆ ಚಿಂತನೆ, ಆ ಸಾಮಾಜಿಕ ನ್ಯಾಯದ ಬದ್ಧತೆ ಅವರಲ್ಲಿತ್ತು. ಆ ಕಾಲಕ್ಕೆ ಎರಡು ಸಲ ಮುಖ್ಯಮಂತ್ರಿಯಾಗಿ ಈ ಹಿಂದುಳಿದ ವರ್ಗಗಳ ಬಗ್ಗೆ ಹೆಚ್ಚಿನ ಒತ್ತು ನೀಡಿ ಇವತ್ತು ಏನು ಗೇಣಿದಾರರ ಒಂದು ಇದಿತ್ತು, ಉಳುವವನೇ ಭೂಒಡೆಯ, ಈ ಮೊಲಾವರ ಪದ್ಧತಿ, ಇದೆಲ್ಲನೂ ಜಾರಿಗೆ ತಂದವರು ಮಾನ್ಯ ದೇವರಾಜ ಅರಸು. ಯಾಕೆ ಅವ್ರನ್ನ ಇವತ್ತು ನಾವು ನೆನೆಸ್ಕೋತಾ ಇದ್ದೀವಿ ಅಂದ್ರೆ, ಅವರು ಈ ರಾಜ್ಯಕ್ಕೆ, ಈ ದೇಶಕ್ಕೆ ಅವ್ರದ್ದೇ ಆದಂತಹ ಕೊಡುಗೆಗಳನ್ನು ನೀಡಿದ್ದಾರೆ. ಏನು ಇಂದಿರಾ ಗಾಂಧಿಯವರ 20 ಕಾರ್ಯಕ್ರಮ ಅಂಶಗಳಿತ್ತಲ್ಲ, 20 ಅಂಶದ ಕಾರ್ಯಕ್ರಮಗಳು, ಆ ಕಾರ್ಯಕ್ರಮಗಳು ಕೂಡ ಬದ್ಧತೆಯಿಂದ ಇಲ್ಲಿ ಈ ರಾಜ್ಯದಲ್ಲಿ ಜಾರಿಗೆ ತಂದಂತವರು ಮಾನ್ಯ ದೇವರಾಜ ಅರಸುರವರು. 170 ವರ್ಷಗಳ ಹಿಂದೆ ನಾರಾಯಣ ಗುರುಗಳ ಒಂದು ಚಿಂತನೆ, ಹಿಂದುಳಿದ ವರ್ಗಗಳ ಚಿಂತನೆ ಇಟ್ಕೊಂಡಿರ್ತಂಥ ನಾರಾಯಣ ಗುರುಗಳು ಮತ್ತು ದೇವರಾಜ ಅರಸು ಅವರಿಗೆ ಪರಿಗಣಿಸ್ತಾ, ಸಮಾಜದ ಕಟ್ಟಕಡೆಯ ಮನುಷ್ಯರು ಕೂಡ ಸಮಾಜದಲ್ಲಿ ಬದುಕುವ ಒಂದು ದಾರಿಯನ್ನು ತೋರಿಸಿದಂಥ ದೇವರಾಜ ಅರಸುರವನ್ನ ನಾವು ತಿಳ್ಕೊಳ್ಳಬೇಕಾಗುತ್ತೆ. ಅವರ ಹಾದಿಯಲ್ಲಿ ಈಗಿನ ಹಿಂದುಳಿದ ವರ್ಗಗಳ ನಾಯಕ ಸಿದ್ದರಾಮಯ್ಯನವರು ದೇವರಾಜ ಅರಸು ಅಡಿಯಲ್ಲಿ, ದೇವರಾಜ ಅರಸು ಭದ್ರಸು ನಂತರ ಅವರ ದಾರಿಯಲ್ಲಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಕೂಡ ನಡ್ಕೋತಾ ಇದ್ದಾರೆ. ಅವರು ಸಹ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಅಗ್ರಗಣ್ಯರಾಗ್ತಾರೆ. ದೇವರಾಜ ಅರಸು ನಂತರ ಏನಾದರೂ ಈ ರಾಜ್ಯದಲ್ಲಿ ಬಡವರಿಗಾಗಿ, ದೀನ ದಲಿತರಿಗಾಗಿ, ಅಲ್ಪಸಂಖ್ಯಾತರಿಗಾಗಿ ಇವತ್ತು ಏನು ಕಾರ್ಯಕ್ರಮ ಕೊಡ್ತಾ ಬರ್ತಾ ಇದ್ದಾರೆ, ದೇವರಾಜ ಅರಸು ಹಾದಿಯಲ್ಲಿ ಸಿದ್ದರಾಮಯ್ಯ ಗೌಡ ನಾವು ನೆನೆಸ್ಕೋಬೇಕಾಗಿದೆ ಈ ಸಂದರ್ಭದಲ್ಲಿ. ಯಾಕಂದ್ರೆ ಏನು 70-75% ಹಿಂದೂ ವರ್ಗಗಳಿದ್ದೀವಿ. ಇವತ್ತು ಆ ಹಿಂದುಳಿದ ವರ್ಗಗಳಿಗೆ ಐದು ಗ್ಯಾರಂಟಿಗಳು ಕೊಟ್ಟು ಇವತ್ತು ಪ್ರತಿ ಮನೆಗೆ 5ರಿಂದ 5,000 ರೂಪಾಯಿ, 5ರಿಂದ 6,000 ರೂಪಾಯಿ ಪ್ರತಿ ಮನೆಗೆ ತಿಂಗಳಿಗೆ ಹೋಗುವ ಒಂದು ಕಾರ್ಯಕ್ರಮ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ದೇವರಾಜ ಅರಸು ಅವರ ಹಾದಿಯಲ್ಲಿ ಸಿದ್ದರಾಮಯ್ಯನವರು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಒಂದು ನಾಲ್ಕು ಮಾತನ್ನ ಆಡೋಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು.